ಹರೇ ಕೃಷ್ಣ. ಸುರೇಶ ಶರಣಂ ಶರ್ಮ ವಿಶ್ವರೇತಃ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲಃ ಪ್ರತ್ಯಯ ಸರ್ವದರ್ಶನಃ. ಪ್ರಜಾಭವವರೆಗೆ ಹಿಂದಿನ ತರಗತಿಯಲ್ಲಿ ನಾವು ಕಲಿತಿದ್ದೇವೆ. ಇನ್ನು ಅಹ ಅಜ್ಞಾನದಿಂದ ಮತ್ತು ಕತ್ತಲೆಯಿಂದ ಆವರಿಸಲ್ಪಡದವನು, ಯಾರಿಂದಲೂ ನಿಯಮಿಸಲು ಅಶಕ್ಯನಾದವನು, ಎಲ್ಲೆಲ್ಲೂ ವ್ಯಾಪಿಸಿಕೊಂಡವನು, ಸುಖಸ್ವರೂಪಿಯು. ಅಜ್ಞಾನ ಕತ್ತಲೆ ಅಂತಕ್ಕಂಥ ಅವನು ಇಲ್ಲವೇ ಇಲ್ಲ. ಜ್ಞಾನ ಅಜ್ಞಾನ ಎರಡು ಡಿಫರೆಂಟ್, ಸುಖ ದುಃಖ ಎರಡು ಡಿಫರೆಂಟ್. ಈಗ ಉದಾಹರಣೆಗೆ ಬೆಳಕು ಕತ್ತು. ಕೆಲವರು ಏನಂತಾರೆ, ಕತ್ಲು ಅಂತಕ್ಕಂಥ ಇಲ್ಲವೇ ಇಲ್ಲ, ಬೆಳಕಿನ ಅಭಾವ ಕತ್ತಲು ಅಲ್ಲ, ಕತ್ತಲು ಬೇರೆ ಬೆಳಕು ಬೇರೆ ಅಂತಕ್ಕಂಥದ್ದನ್ನು ಶಾಸ್ತ್ರೋಕ್ತವಾಗಿ ಮಧ್ವಗುರುಗಳು ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಅಜ್ಞಾನದಿಂದ ಮತ್ತು ಕತ್ತಲೆಯಿಂದ ಆವರಿಸಲ್ಪಡದವನು ಪರಮಾತ್ಮನಿಗೆ ಸ್ವಲ್ಪ ಆದರೂ ಕಿಂಚಿತ್ತು dash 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 minus ಇಲ್ಲ, ಕತ್ತಲೆನೂ ಇಲ್ಲ. ಜ್ಞಾನಮಯ ಪ್ರಕಾಶಮಯ, ಯಾರಿಂದಲೂ ನಿಯಮಿಸಲು ಅಶಕ್ಯನಾದವನು. ಪರಮಾತ್ಮನನ್ನು ನಿಯಮನ ಮಾಡಲಿಕ್ಕೆ ಯಾರೇ ಇಲ್ಲ ಇಲ್ಲ, ಅವನಿಗೆ ಅವನೇ ನಿಯಾಮಕನು. ಎಲ್ಲೆಲ್ಲೂ ವ್ಯಾಪಿಸಿಕೊಂಡವನು, ಎಕ್ಸಿಸ್ಟಿಂಗ್ ಎ ವೆರಿ ವೆರಿ, ಎಲ್ಲ ಕಡೆ ವ್ಯಾಪಿಸ ಸುಖ ಸ್ವರೂಪಿಯು. ಯಾಕಂದರೆ ಚಿದಾನಂದ ಸ್ವರೂಪಿಯವನು ಸುಖವಾಗಿದ್ದಾನೆ. ಈ ಮೆಟೀರಿಯಲಿಸ್ಟಿಕ್ ಲೈಫೇ ಇಲ್ಲ ಇಲ್ಲಿ. ಎಲ್ಲ ಏನಪ್ಪ ಅಂತಂದರೆ ವಿಶೇಷವಾದಂತಹ ಜೀವನ, ಅದು ವಿಶೇಷವಾದಂಥ ಆನಂದ, ತ್ರಿಗುಣಾತ್ಮಕವಾದದ್ದು ಅಲ್ವೇ ಅಲ್ಲ, ತ್ರಿಗುಣವನ್ನು ಮೀರಿದಂಥ ಆನಂದ. ಎಲ್ಲಿ ಕೇಳಿದರೆ ಎಲ್ಲಿ, ನೋಡಿದರೆ ಎಲ್ಲಿ, ಬೇಡಿದರೆಲ್ಲಿ, ನೀಡಿದರೆಲ್ಲಿ, ಓಡಿದರೆಲ್ಲಿ, ಆಡಿದರಲ್ಲೇ ಇರುತ್ತೀಹನು, ಬಲ್ಲಿದರೆ ಗತಿ ಬಲ್ಲಿದನು ಸರಿ ಇಲ್ಲ ಇವಾಗ ಬಲ್ಲಿ ನೋಡಲು, ಖುಲ್ಲ ಮಾನವರ ನೊಲ್ಲನ ಪ್ರತಿ ಮಲ್ಲ ಜಗಕ್ಕೆಲ್ಲ. ನೋಡ್ರಿ, ಎಲ್ಲಿ ಕೇಳಿ ಎಲ್ಲ ಕಡೆ ಇದ್ದಾನವನು. ಎಲ್ಲಿ ಹೋಗ್ತೀಯ ಅಲ್ಲಿ ಇರ್ತಾನೆ. ಬೇಡಿದರೆ, ನೀಡಿದರೆ, ಓಡಿದರೆ, ಆಡಿದರೆ ಎಲ್ಲ ಕಡೆ ಇದ್ದಾನು. ಅವನೇ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇರೋದು. ನಾವು ಆಟ ಆಡ್ತಾ ಇದ್ದೇನೆ ಅಂದರೆ ಅವನೇ ಆಟ ಆಡ್ತಿರೋದು, ನಾನು ಓಡ್ತಾ ಇದ್ದೇನೆ ಅಂದರೆ ಅವನೇ ಓಡ್ತಾ ಇರೋದು, ನಾನು ಮಾತಾಡ್ತಾ ಇದ್ದೇನೆ ಅವನೇ ಮಾತಾಡ್ತಿರೋದು, ನಾನು ಕೊಡ್ತಾ ಇರೋದು ಅವನೇ ಕೊಡ್ತಾ ಇರೋದು, ನಾನು ಏನಾದರೂ ತೊಗೊಂಡೆ ಅವನೇ ತಗೋತಾ ಇರತಕ್ಕಂಥ. ಯಾಕಂದ್ರೆ ನಮಗೆಲ್ಲ ಟೋಟಲ್ ಎನರ್ಜಿ ಬರೋದೇ ಅವನಿಂದ. ತಿಳಿದವರಿಗಿಂತ ತಿಳಿದವನಿದ್ದಾನೆ. ಇವನು ಯಾರೂ ಸರಿ ಇಲ್ಲ ಹಿಂಗೆ ತಿಳ್ಕೊಂಡು ಅವನೇ ಪರಮಾತ್ಮ ಅಪ್ರಿಷಿಯೇಟ್ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಖುಲ್ಲ ಮಾನವರನ್ನು, ಈ ವಿರೋಧವಾಗಿ ತಿಳ್ಕೊಂಡಂಥ ವ್ಯಕ್ತಿಯನ್ನು ವಲ್ಲ ಅವನು, ಅಪ್ರತಿಮಲ್ಲ, ಜಗಕ್ಕೆಲ್ಲ ಅಪ್ರತಿಮನಿದ್ದಾನೆ. ವ್ಯಾಪ್ತಿ ಸಂಧಿ ಹರಿಕಥಾಂಸಾರ. ವಾರಿಜಾಪ್ತನ ಕಿರಣಮಣಿಗಳ ಸೇರಿ ತತ್ವದ್ವರ್ಣಗಳನ್ನು ವಿಕಾರಗೈಸದೆ ನೋಳ್ಪರಿಗೆ ಕಂಗೊಳಿಸುವಂದದಲ್ಲಿ ಮಾರಮಣ ಲೋಕತ್ರಯದೊಳಿಹ ಮೂರು ವಿಧ ಜೀವರೊಳಗಿದ್ದು ವಿಹಾರ ಮಾಡುವನವರವರ ಯೋಗ್ಯತೆ ಕರ್ಮಗಳನ್ನಿಸಿ. ಸೂರ್ಯನ ಕಿರಣ ಮಣಿಗಳಲ್ಲೇ ಹೋಗಿ ಆಯಾ ವರ್ಣಗಳನ್ನು ಬಿಡುಗಡೆ ಮಾಡ್ತದೆ ಆವರಣಗಳನ್ನು. ಹಾಗೇನೆ ರೆಡ್ ಕಲರು, ವೈಟ್ ಕಲರು, ಬ್ಲೀನಾಗಿ ಕೊಂದೈತಿ ಈ ಕಲರ್ ಹಾಕೊಂಡಿದ್ದೀನಿ. ಯಾಕೆ? ಬೆಳಕಿನ ಕಿರಣಗಳಿಂದ ಇದು ಕಲರ್ ಕಾಣ್ತದೆ. ಬೆಳಕಿನ ಕಿರಣದ ಏನು ಅವನು ಏನು ಕಾಣಂಗೆ ಮಾಡ್ತಾನೆ ಅಷ್ಟೇ. ಅವನು ಸೂರ್ಯ ಕಾಣಂಗೆ ಮಾಡ್ತದೆ ಅಷ್ಟೇ ಬೆಳಕು, ಆದರೆ ಏನದ ಅದನ್ನು ಅಷ್ಟೇ ಅದು ಪ್ರಕಾಶ ಮಾಡ್ತದೆ. ಹಾಗೆಯೇ ಪರಮಾತ್ಮ ಏನು ಮಾಡ್ತಾನೆ ಅಂದರೆ ಮೂರೂ ಲೋಕದ ಅಂದರೆ 14 ಲೋಕದ ಜೀವರೊಳಗಿದ್ದು ವಿಹಾರ ಮಾಡ್ತಾನೆ. ಅವರವರ ಯೋಗ್ಯತೆ ಕರ್ಮವನ್ನಿಸಿ, ಅವರವರ ಯೋಗ್ಯತೆ ಮತ್ತು ಕರ್ಮವನ್ನಿಸಿ ವಿಹಾರ ಮಾಡ್ತಾನೆ. ಅಂದರೆ ಅವರವರಿಗೆ ಅಷ್ಟು ಪ್ರಚೋದನೆ ಕೊಟ್ಟು ಅವರಿಂದ ಅಷ್ಟು ಕರ್ಮವನ್ನು ಮಾಡಿಸುತ್ತಾನೆ. ಅವರಿಗೆ ಕರ್ಮ ಮಾಡಿದ್ದಕ್ಕೆ ರಿಸಲ್ಟ್ ಕೊಡ್ತಾನೆ, ಫಲ ಕೊಡ್ತಾನೆ. ಈ ರೀತಿ ಕರ್ಮವನ್ನು ಮಾಡ್ತಾ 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 ಜಗತ್ತು ನಡೀತಾ ಇರ್ತದೆ. ಮಾಡಿ ಮಾಡಿಸುವನು. ಸಂವತ್ಸರ ಸಂವತ್ಸರ ನಿಯಾಮಕನು. ಈಗಿನ್ನ ಉಗಾದಿ ಆಯಿತು, ಶ್ರೀಕೋದಿ ನಾಮನಾಮ ಸಂವತ್ಸರ ಹೊತ್ತು ಮತ್ತು ಬೇರೆ ಸಂವತ್ಸರ ಬಂತು. ತನ್ನ ಮಕ್ಕಳಾದ ಚತುರ್ಮುಖಾದಿಗಳಿಗೆ ಸುಖಪ್ರದನು. ಸಂವತ್ಸರ ಅಂದರೆ ಅವನ ಸಂವತ್ಸರಗಳೇ ನಿಯಾಮಕ ಮತ್ತು ತನ್ನ ಮಕ್ಕಳಾದ ಎಲ್ಲ ಮಕ್ಕಳಿಗೆ ರುಜುಗಣದಿಂದ ಹಿಡಿದು ಎಲ್ಲ ತನ್ನ ಮಕ್ಕಳಿಗೆ ಸುಖಪ್ರದನಾಗಿದ್ದಾನೆ. ಪರಿಯಿಡಾವತ್ಸರನು ಸಂವತ್ಸರದೊಳಗ ನಿರುದ್ಧಾದಿ ರೂಪವ ಧರಿಸಿ ಬಾರ್ಹಸ್ಪತ್ತ ಸೌರಭ ಚಾಂದ್ರಮನು ಎನಿಸಿ ಇರುತಿಹ ಜಗನ್ನಾಥ ವಿಠಲ ಸ್ಮರಿಸುವವರನು ಸಂತೈಪನೆಂದು ಉರುಪರಾಕ್ರಮನುಚಿತ ಸಾಧನ ಯೋಗ್ಯತೆಯ ನೆರೆತು. 5 ರೀತಿಯ ವಿಧವಾದಂಥ ಸಂವತ್ಸರಗಳಿವೆ. ಎಲ್ಲ ಸಂವತ್ಸರಗಳಲ್ಲಿ ಈ ಪರಮಾತ್ಮ ತಾನು ಅನಿರುದ್ಧಾದಿ ರೂಪಗಳಿಂದ ಇದ್ದು ಆಯಾ ಸಂವತ್ಸರಗಳಿಂದ ಕರೆಸಿಕೊಂಡು ಏನಪ್ಪ ಅಂದ್ರೆ ಆ ರೀತಿ ಸಂವತ್ಸರ ನಾಮಕ ಪರಮಾತ್ಮನನ್ನು ಸ್ಮರಣೆ ಮಾಡಿದವನ್ನು ಸಂತೈಸುತ್ತಾನೆ, ಅವರಿಗೆ ಸಂತೋಷವನ್ನು ಕೊಡುತ್ತಾನೆ, ಅವರ ಲೋಕದಲ್ಲಿರ್ತಕ್ಕಂಥ ಅನೇಕ ಅಘಗಳನ್ನು ನಾಶ ಮಾಡ್ತಾನೆ, ಅವರ ಒಂದು ಜಗತ್ತಿನಲ್ಲಿರ್ತಕ್ಕಂಥ ಒಂದು ಈ ಒಂದು ಸಂಸಾರ ಅಂತಕ್ಕಂಥದ್ದು ಅರಣ್ಯದಿಂದ ಪಾರ ಮಾಡ್ತಾನೆ. ಅವರ ಯೋಗ್ಯತೆ ಅನುಸಾರ ಏನು ಮಾಡ್ತಾನೆ, ಅವರಿಗೆ ಅನುಗ್ರಹವನ್ನು ಮಾಡಿ ತನ್ನ ಲೋಕಕ್ಕೆ ಒಯ್ತಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ನಾವು ಈ ರೀತಿ ತಿಳ್ಕೋಬೇಕು. ನಾವು ಏನಪ್ಪ ಅಂದ್ರೆ ಸಂವತ್ಸರ ಪರಮಾತ್ಮ, ಸಂವತ್ಸರ ನಾಮಕ ಪರಮಾತ್ಮ ಏನಿದ್ದಾನಲ್ಲ, ಭಕ್ತರನ್ನು ಸಲಹುವುದಕ್ಕಾಗಿದ್ದಾನೆ. ಪ್ರತಿಯೊಂದು ಸಂವತ್ಸರ ಅಭಿಮಾನಿ ದೇವತೆಗಳ ಅಂತರ್ಗತನಾಗಿ ಅವನಿದ್ದಾನೆ. ಪ್ರತಿದಿನ ಪ್ರತಿ ಸಂವತ್ಸರದ ಅಭಿಮಾನಿ ದೇವತೆಗಳಿಗೆ ನಾವು ಪ್ರಭಾವ ವಿಭವ ಅಂತ ಏನಿದೆ ಅಲ್ಲ, 60 ಸಂವತ್ಸರಗಳಿಗೆ ಅಧಿಕಾರಿಗಳಾಗಿರ್ತಕ್ಕಂಥ ತತ್ವಾಭಿಮಾನಿಗಳ ಅಂತರ್ಗತನಾಗಿ ಅವನಿದ್ದಾನೆ ಅಂತ ನಾವು ನಮಸ್ಕಾರಗಳನ್ನು ಪರಮಾತ್ಮನಿಗೆ ಮಾಡಬೇಕು. ಅಬ್ದ ಅಯನ ಋತು ಮಾಸ ಪಕ್ಷ ಸುಶಬ್ದದಿಂದಲೇ ಕರೆಸುತ್ತಲಿ ನೀಲಾಬ್ದ ವರ್ಣ ನಿರುದ್ಧ ಮೊದಲಾದ 5 ರೂಪದಲ್ಲಿ ಹಬ್ಬಿಯನ ಸರ್ವತ್ರದಲ್ಲಿ ಕರುಣಾಬ್ದಿ 45 ರೂಪದಿ ಲಬ್ಧನಾಗುವ ನೀ ಪರಿಯಧೇನಿಸುವ ಭಕುತರಿಗೆ. ನೋಡ್ರಿ, ಈ ರೀತಿ ಪರಮಾತ್ಮ ಅದು ಅಲ್ಲದೆ ಸಂವತ್ಸರ ಅಂದರೆ ಮತ್ತು 6 ತಿಂಗಳು, ವರ್ಷ 6 ತಿಂಗಳು, ತಿಂಗಳು, ಪಕ್ಷ, ಹೀಗೆಲ್ಲ ಋತು ಋತು ಅಂದರೆ 6 ತಿಂಗಳು ಅಯನ, ಋತು ಅಂದರೆ 2 ತಿಂಗಳು, ಮಾಸ ತಿಂಗಳು, ಪಕ್ಷ 15, ಎಲ್ಲ ಹೆಸರುಗಳಿಂದ ಅವನೇ ಕರೆಸಿಕೊಳ್ತಾನೆ ಪರಮಾತ್ಮ. ಎಲ್ಲ ಕಡೆ ಅವನೇ ಇದ್ದಾನೆ, ಕಾಲನಾಮಕ ಅವನೇ ಇದ್ದಾನೆ. ಹೀಗೆ ನಾವು ತಿಳ್ಕೊಂಡು ಅಷ್ಟು ಅನೇಕ ರೂಪಗಳಿಂದ ಇದ್ದಾನೆ ಅಂತ ತಿಳ್ಕೊಂಡು ನಾವು ಧ್ಯಾನವನ್ನು ಮಾಡಿದರೆ ಪರಮಾತ್ಮ ಭಕ್ತರ ನನಗೂ ಸಂದರೆ ಏನಂದರೆ ಭಕ್ತನು ತನ್ನ ಆಯುಷ್ಯವನ್ನು ಪರಮಾತ್ಮ ಕೊಟ್ಟಿದ್ದಾನೆ, ತನ್ನ ಆಯುಷ್ಯವನ್ನು ಆಯುಷ್ಯದ ಕಾಲಾವಧಿಯಲ್ಲಿ ಅವನನ್ನೇ ಸ್ಮರಿಸುತ್ತಾ ಆಯುಷ್ಯವನ್ನು ಕಳೀಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ನಮಗೆ ಹರಿಕಥಾಂಸಾರದಲ್ಲಿ ಹೇಳ್ತಾ ಇದ್ದಾರೆ. ವ್ಯಾಲಹ ತನ್ನವರಿಗೆ ಅಭೀಷ್ಟವನ್ನು ಕೊಡುವುದರಲ್ಲಿ ವಿಶೇಷವಾದ ಇಚ್ಛೆಯುಳ್ಳವನು, ವಿಶಿಷ್ಟವಾದ ಮುಕ್ತಗಣಕ್ಕೆ ಆಶ್ರಯ. ಏನಪ್ಪ ವ್ಯಾಲಹ ಅಂದರೆ ಏನಂದರೆ ಕಾಯ್ತಾ ಇರ್ತಾನಂತ ಪರಮಾತ್ಮ. ತನ್ನ ಭಕ್ತ ಏನು ಕೇಳ್ತಾನ ಏನು ಕೊಡಲಿ, ಕೇಳಿದ ತಕ್ಷಣ ಕೊಡಬೇಕು ಹೊಟ್ಟೆ ಮೇಲೆ. ಆ ರೀತಿ ಅವನಪ್ಪ ಅಂತ ಭಕ್ತ ಪರಾಧೀನ ಅಂತ ಕೂಡ ಹೇಳ್ತಾನೆ. ಭಕ್ತರ ಮೇಲೆ ಅಷ್ಟು ಪ್ರೀತಿ ಅವನು. ಮಮ ಪ್ರಾಣ ಪಾಂಡವಾಹ ಅಂಥೇಳಿ ಅರ್ಜುನನ ಮೇಲೆ ಎಷ್ಟು ಪ್ರೀತಿ ಇತ್ತು ಪರಮಾತ್ಮನಿಗೆ. ಅದೇ ರೀತಿ ಮುಕ್ತಗಣಕ್ಕೂ ವಿಶಿಷ್ಟವಾದ ಮುಕ್ತಗಣ ಏನಿದೆ ಅದರ ಮೇಲೆ ಅವರಿಗೆಲ್ಲ ಆಶ್ರಯ, ಎಲ್ಲ ಮುಕ್ತಗಣಕ್ಕೂ ಆಶ್ರಯ, ಮತ್ತು ವಿಶೇಷವಾದ ಮುಕ್ತಗಣಕ್ಕೆ ಇನ್ನೂ ಹೆಚ್ಚು ಆಶ್ರಯ. ಏನು ಕರುಣಾನಿಧಿಯೋ ಹರಿ ಮತ್ತೇನು ಭಕ್ತಾಧೀನೇನು, ಇನ್ನೇನು ಈತನ ಲೀಲೆ, ಇಚ್ಛಾ ಮಾತ್ರಲ್ಲೇ ಜಗವ ತಾನೇ ಸೃಜಿಸುವ ಪಾಲಿಸುವ ನಿರ್ವಾಣ ಮೊದಲಾದ ಕೆಳ ಲೋಕಸ್ಥಾನದಲ್ಲೇ ಮತ್ತವರನ್ನಿಟ್ಟಾನಂದ. ಏನು ಪರಮಾತ್ಮ, ಏನು ಕರುಣಾನಿದ್ದಾನಪ್ಪ, ಏನು ಭಕ್ತಾದಿದ್ದಾನ, ಲೀಲೆಯಿಂದಲೇ ತನ್ನ ಜಗತ್ತನ್ನು ರಚನೆ ಮಾಡ್ತಾನೆ, ಪಾಡುತ್ತಾನೆ, ಮಾಲಿಸಿಬಿಟ್ಟು ತನ್ನ ಭಕ್ತರನ್ನಲ್ಲಿ ಇಡ್ತಾನೆ, ಅವರಿಗೆ ಸಾಧನೆ ಮಾಡಿಸ್ತಾನೆ, ಸಾಧನೆ ಆನಂತರ ಅವರು ಲಿಂಗದೇವನ ಕಳೀತಾನೆ ಮತ್ತು ನಿರ್ವಾಣ ಮೊದಲಾದ ಅಖಿಲ ಲೋಕಸ್ಥಾನದಲ್ಲಿ ಇಟ್ಟು ಅವರ ಆನಂದ ಪಡಿಸ್ತಾನೆ, ಅವ್ರ ಜೊತೆಗೆ ಅವನೇ ಇರ್ತಾನೆ. ಏನು ಕರುಣಾನಿಧಿ, ತನ್ನವರಿಗೆ ಅಭೀಷ್ಟವನ್ನು ಕೊಡುವುದರಲ್ಲಿ ವಿಶೇಷವಾದ ಇಚ್ಛೆ ಉಳ್ತಕ್ಕಂಥ ಪರಮಾತ್ಮನ ಒಂದು ಎಷ್ಟು ಅವನು ಕರುಣಾಮಯ ಇದ್ದಾನೆ, ಅವನು ಎಷ್ಟು ಹೊಗಳಿದರೂ ಸಾಲದು. ನಾನು ಅವತಾರದಲ್ಲಿ ನಂಬಿದ ಸುರ್ರಿಗೆ ಆನಂದವೀವ ಕರುಣೀಬ, ಆನಂದವೀವ ಕರುಣೀಬಾ ಶ್ರೀಕೃಷ್ಣ ಶ್ರೀನಾರಿಯೊಡನೆ ಹಸಿಗೆ ಬಾ ಲಕ್ಷ್ಮೀ ಶೋಭಾನೆಯಲ್ಲಿ ಹೇಳ್ತಾರೆ. ಪ್ರತ್ಯಯ ಜ್ಞಾನ ಸ್ವರೂಪಿಯು ಪ್ರತಿಯೊಂದು ವಿಷಯವನ್ನು ಬಲ್ಲವನು. ಎಲ್ಲ ಜ್ಞಾನ ಸ್ವರೂಪಿದ್ದಾನೆ. Everything he knows, each and every events he know. ಮನದೊಳಗೆ ತಾನಿದ್ದು ಮನವೆಂದೆನಿಸಿಕೊಂಬನು ಮನದ ವೃತ್ತಿಗಳನ್ನು ಅನುಸರಿಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ ಮನವನಿತ್ತರೆ ತನ್ನ ನೀವನು ತನುವ ದಂಡಿಸಿ ದಿನದಿನಿ ಸಾಧನವ ಮಾಳ್ಪರಿಗಿತ್ತಪನು ಸ್ವರ್ಗಾದಿ ಭೋಗಗಳ. ಏನಂದರೆ ಮನಸ್ಸಿನಲ್ಲೇ ಇದ್ದಾನ ಅವನು. ಮನಸ್ಸಿನಲ್ಲೇ ಇದ್ದ ಮನ ಅಂದಮೇಲೆ ಎಲ್ಲ ಗೊತ್ತಾಗ್ಬಿಡ್ತದೆ. ಏನು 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 ಬಯಲು, ಏನು ಸೀಕ್ರೆಟೇ ಇಲ್ಲ, ಏನು ಸೀಕ್ರೆಟ್ ಅಂತಕ್ಕಂಥ ಮನಸ್ಸಿನಲ್ಲೇ ನಾವು ಇದ್ದಾನೆ. ಮನಸ್ಸಿನ ಚಾಲಕನೇ ಅವನಿರೋದ್ರಿಂದ ಎವ್ರಿಥಿಂಗ್ he knows, ಎಲ್ಲ ಈಚ್ ಆ್ಯಂಡ್ ಎವರಿ ಇವೆಂಟ್, ಯಾವುದೇ ಒಂದು ಏನಾಗಿದ್ದನ್ನು ಕೂಡ ಜಗತ್ತಿನಲ್ಲಿ ಆಗಿದ್ದನ್ನು ಆಗುಹೋಗುಗಳನ್ನು ನೋಡ್ತಾನೆ, ಬಲ್ತಾನೆ, ಕಂಟ್ರೋಲ್ ಮಾಡ್ತಾನೆ. ಅವನನ್ನು ನೆನೆಸಿದರೆ ಅವನನ್ನೇ ಕೊಡ್ತಾನೆ ಅವನಿಗೆ. ಸರ್ವದರ್ಶನ, ಸರ್ವವನ್ನೂ ಸರ್ವಕಾಲದಲ್ಲಿ ನೋಡುವನು. ಹಿಂದೆ ಹೇಳಿದ್ರಲ್ಲ ಅದನ್ನೇ ಮತ್ತೆ ಎಕ್ಸ್ಪ್ಯಾನ್ಷನ್ನು. ಸಕಲ ಆಗಮಗಳ ಆವಿರ್ಭಾವಕ್ಕೆ ಕಾರಣೀಭೂತನು. ದರ್ಶನ ಅಂದ್ರೆ ಆಗಮ ಅಂತ ಆಗ್ತವೆ, ವೇದಾದಿ ಗ್ರಂಥಗಳು ಅವಕ್ಕೂ ಅವುಗಳ ಮತ್ತೆ ಪುನಃ ಪ್ರಚಾರಕ್ಕೆ ಕಾರಣೀಭೂತ. ವೇದಗಳು ಅನಾದಿಯಿಂದ ಇದ್ದೇ ಇದ್ದವ, ಅವನ ವಾಣಿ ಅದು. ವೇದಗಳು ಏನಪ್ಪ ಅಂದ್ರೆ ಅಪೌರುಷೇಯ, ಅವುಗಳ ಮತ್ತೆ ಹುಟ್ಟಲಿಕ್ಕೆ ಅಂದ್ರೆ ಯುಗ ಯುಗಗಳಲ್ಲೇ ಮತ್ತವು ಹೊರಗೆ ಬರ್ತಾವಲ್ಲ, ಅದಕ್ಕೆ ಕಾರಣೀಭೂತ. ಸರ್ವವನ್ನು ಸರ್ವಕಾಲದಲ್ಲಿ ನೋಡ್ತಾನೆ. ಸರ್ವದರ್ಶನ, ಎಲ್ಲರಿಗೂ ಜ್ಞಾನವನ್ನು ಕೊಡುವವನು. ಎಲ್ಲ ಅಮಾವಾಸ್ಯೆಗಳಲ್ಲಿ ಹವಿಸ್ಯೆ ಮೊದಲಾಗುಗಳನ್ನು ಕೊಂಡವನು. ಅಂದ್ರೆ ಅಮಾವಾಸ್ಯೆ ಇತ್ಯಾದಿ ತಿಥಿಗಳಲ್ಲಿ ವಿಶೇಷವಾದಂಥ ಹೋಮಯಾಗಗಳನ್ನು ಮಾಡ್ತಾರೆ ಆಯಾ ಒಂದು ಕಾಲಕ್ಕೆ ತಕ್ಕಂಗೆ, ಅದನ್ನೇ ಹವಿಸ್ಸನ್ನು ಕೂಡ ತಾನೇ ತಗೊಂಡು ಹೋಗ್ತಾನೆ. ಆದ್ದರಿಂದ ಪರಮಾತ್ಮ ಸರ್ವದರ್ಶನ, ಸಾಕ್ಷಿಯಾಗಿ, ಸಾಕ್ಷಿ ದೇವತೆಗಳಂತ ಏನಿದ್ದಾರಲ್ಲ, ಸೂರ್ಯ ಚಂದ್ರ ಇತ್ಯಾದಿ, ಅವರಿಗೆ ಕಂಟ್ರೋಲರ್ ಅವ. ಪರಮಾತ್ಮನ ಒಂದು ಅಂಶವನ್ನು ಎನರ್ಜಿ ತಗೊಂಡಿದ್ದಕ್ಕೆ ಅವರ ಸಾಕ್ಷಿ ದೇವತೆಗಳಾಗಿದ್ದಾರೆ. ಶ್ರುತಿಗಳಾತನ ಮಾತು ವಿಮಲ ಸ್ಮೃತಿಗಳಾತನ ಶಿಕ್ಷ ಜೀವ ಪ್ರಸತಿ ಪ್ರಕೃತಿಗಳೆರಡು ಪ್ರತಿಮೆಗಳೆನಿಸಿ ಕೊಳುತಿಹವು. ಇತರ ಕರ್ಮಗಳೆಲ್ಲ ಲಕುಮಿ ಪತಿಯ ಪೂಜೆಗಳೆಂದು ಸ್ಮರಿಸುತ್ತ ಚತುರ್ವಿಧ ಪುರುಷಾರ್ಥಗಳ ಬೇಡದಿರು ಸ್ವಪ್ನದಲ್ಲಿ. ನೋಡ್ರಿ, ಶ್ರುತಿಗಳು ಆತನ ಮಾತು, ಸ್ಮೃತಿಗಳು ಆತನ ಶಿಕ್ಷೆ. ಜೀವ ಪ್ರಕೃತಿ ಮತ್ತು ಪ್ರಕೃತಿ ಎರಡೂ ಪ್ರತಿಮೆಗಳು. ಜೀವ ಮತ್ತು ಜಡ ಪ್ರಕೃತಿ ಎಲ್ಲ ಎಲ್ಲ ಅವನ ಪ್ರತಿಮೆಗಳು. ಒಟ್ಟಿ ಮೇಲೆ ಎಲ್ಲ ಕರ್ಮಗಳನ್ನು ಪರಮಾತ್ಮನ ಪೂಜೆ ಅಂತ ತಿಳ್ಕೊಂಡು ನೀನು ಸ್ಮರಿಸುತ್ತಾ ನಾಲ್ಕು ಪುರುಷಾರ್ಥಗಳನ್ನು ಕೇಳೇಬೇಡ, ನೀ ಏನು ಬೇಕಾದ ಅನುಗ್ರಹ ಮಾಡು ಅಂತ ಕೇಳ್ಕೊಂಬಿಡು. ಅವಾಗೇನು ಮಾಡ್ತಾನೆ, ಎಲ್ಲವನ್ನೂ ನೋಡ್ತಾನೆ, ನಮ್ಮನ್ನು ನೋಡ್ತಾ ನೋಡ್ತಾನೆ ಇದ್ದಾನಲ್ಲ, ಅನುಗ್ರಹ ಮಾಡ್ತಾನೆ ಅವನು. ನೋಡ್ತಾ ಇರುವಾಗ ನೀ ಏನು ಪ್ರಶ್ನೆ ಕೇಳೋದು? ನಾನು ಅವತರದಲ್ಲಿ ನಂಬಿದ ಸುರರಿಗೆ ಆನಂದ ವೀವ ಕರುಣಿಬಾ, ಆನಂದ ವೀವ ಕರುಣಿಬಾ ಶ್ರೀಕೃಷ್ಣ ಶ್ರೀನಾರಿಯೊಡನೆ ಹಸೆಗೆ ಬಾ. ಸುರೇಶ ಶರಣಂ ಸರ್ವ ವಿಶ್ವರೇತಃ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲಃ ಪ್ರತ್ಯಯ ಸರ್ವದರ್ಶನಃ. ಹರಿ ಓಂ.